ಗಣರಾಜ್ಯೋತ್ಸವದ ಪ್ರಯುಕ್ತ ವೃದ್ಧಾಪ್ಯ ವೇತನದ ಆರ್ಡರ್ ಕಾಪಿನ ನಮ್ಮ ಕೈಲೇ ಕೊಡಿಸ್ಬೇಕು ಅಂತ ನಮ್ಮ ಅಭಿಮಾನದಿಂದ ಕೊಡಿಸ್ತಾ ಇದ್ದಾರೆ. ಅವರ ಅಭಿಮಾನಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಕುಸುಮ ಅವರು ಸರ್ಕಾರಿ ನೌಕರರ ಸಂಘದಿಂದ ಗೆದ್ದಿದ್ದಾರೆ. ಅವ್ರಿಗೆ ಅಭಿನಂದನಾ ಸಮಾರಂಭನ ಚಿಕ್ಕದಾಗಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ಇವತ್ತು ನಮ್ಮ ಸ್ನೇಹಿತರಾದ ಕೇಶವ್ ಅವರ ಮಿಸ್ಸಸ್ ಕುಸುಮ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನಿರ್ದೇಶಕರ ಆಯ್ಕೆಯಲ್ಲಿ ಗೆದ್ದಿದ್ದಾರೆ. ಇವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಗೌರಕ್ಕ ಅವ್ರಿಗೆ ಹೇಳಿದ ತಕ್ಷಣ, ಅಯ್ಯೋ ಕರ್ಕೊಬನ್ನಿ ಜಲ್ದಿ, ಏನೇ ಆದರೂ ಸರಿ ನೀವು ಮಾಡ್ತೀರಾ ಮಾಡಿ, ನಾ ಜೊತೇಲಿ ಇರ್ತೀನಿ ಅಂತ ಹೇಳಿದ್ರು. ಅವ್ರನ್ನ ಇಲ್ಲಿ ಕರ್ಕೊಬಂದು ಅವ್ರಿಗೆ ಸನ್ಮಾನ ಮಾಡೋ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇದು ಯಾವಾಗಲೂ ಹೀಗೆ ನಡೀತಾ ಇರಲಿ ಅಂತ ಗೌರಕ್ಕ ಅವರು ಕೇಳ್ಕೊತೀನಿ. ಆಮೇಲೆ ಗೆದ್ದಂಥ ಕುಸುಮ ಅವ್ರಿಗೂ ಮುಂದೊಂದು ದಿನದಲ್ಲಿ ಒಳ್ಳೇದಾಗಲಿ ಅಂತ ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊತೀನಿ. ಈ ಅಭಿನಂದನೆ ಸಲ್ಲಿಸೋಕ್ಕೆ ನಮ್ಮ ಸ್ನೇಹಿತರಾದ ಪಾಪಣ್ಣ ಅವರು, ಕೃಷ್ಣ ಅವರು, ಪ್ರದೀಪ್ ಅವರು ಎಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ಈ ಮುಖಾಂತರ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ಈ ದಿನ ನನಗೆ ಅಭಿನಂದನಾ ಸಮಾರಂಭವನ್ನು ಶ್ರೀಯುತ ಹರೀಶ್ ಗೌಡ್ರು ಸರ್ MLA ಹಾಗೂ ಅವರ ಧರ್ಮಪತ್ನಿ ಗೌರಿ ರವರು ನನಗೆ ಇವತ್ತು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಅವ್ರ ತಂಡದಿಂದ. ತುಂಬ ಧನ್ಯವಾದಗಳು. ನಾನು ರಾಜ್ಯ ಸರ್ಕಾರಿ ಸಂಘದ ನಿರ್ದೇಶಕರಾಗಿ ಆಯ್ಕೆ ಆಗಿರುತ್ತೇನೆ 25ರಿಂದ 29ರವರೆಗೂ. ಸೊ ನನ್ನ ಕೈಯಲ್ಲಿ ಏನು ಕೆಲಸಗಳಾಗುತ್ತೋ ಒಳ್ಳೆ ಕೆಲಸಗಳನ್ನ ಮಾಡಲಿ ನಿಮ್ಮ ಸಹಕಾರ ಇರಲಿ ಅಂತ ನಾನು ಕೋರ್ತೇನೆ. ರಮೇಶ್ ಮತ್ತು ಶ್ರೀಯುತ ರಮೇಶ್ ಸರ್ ಮತ್ತು ಪಾಪಣ್ಣ ಅವ್ರ ತಂಡದವರಿಗೆ ತುಂಬ ಧನ್ಯವಾದಗಳು.